ನಮಸ್ಕಾರ. ಮೊದಲು ಒಂದು ಬಾಣಲೆಯಲ್ಲಿ ಶೇಂಗಾ, ಒಂದು ಕಪ್ ಶೇಂಗಾನ ಹುರಿದ್ಕೊಳ್ಳಿ. ಆಮೇಲೆ ಅದೇ ಬಾಣಲಿಗೆ ಒಂದು ಕಪ್ ಕಡಲೆ ಬೀ ಕಡಲೆನ ಹುರ್ಕೊಳ್ಳಿ. ಆಮೇಲೆ ಎರಡು ಸ್ಪೂನ್ ಬಿಳಿ ಎಳ್ಳನ್ನು ಕೂಡ ಸ್ವಲ್ಪ ಬ್ರೌನ್ ಆಗೋ ತನಕ ಹುರ್ಕೊಳ್ಳಿ. ಆಮೇಲೆ ನಿಮ್ಗೆ ಇಷ್ಟವಾದ ಡ್ರೈ ಫ್ರೂಟ್ಸ್ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಸ್ವಲ್ಪ ಬ್ರೌನ್ ಆಗೋ ತನಕ ಬಾಣಲೆಯಲ್ಲೇ ಹುರಿರಿ. ಇದಕ್ಕೆ ಇಷ್ಟ ಬೇಕು ಅಂದರೆ ತುಪ್ಪನೂ ಹಾಕ್ಕೊಂಡು ಹುರ್ಕೊಳ್ಬೋದು ನೀವು. ಆಮೇಲೆ ಒಂದು ಸ್ಪೂನ್ ಗಸಗಸೆನೂ ಹಾಕ್ಕೊಂಡು ಸ್ವಲ್ಪ ಹುರಿರಿ ಚಟಪಟ ಅನ್ನೋ ತನಕ. ಆಮೇಲೆ ಬೆಲ್ಲನ ನೀರಲ್ಲಿ ಕರಗೋ ತನಕ ಅದನ್ನು ಕರ ಕುದಿಸಿ. ಆಮೇಲೆ ಒಂದು ಬೆಲ್ಲ ಕರಗಿದ ನಂತರ ನೀವೇನೇನು ಡ್ರೈ ಮಾಡ್ಕೊಂಡಿದ್ರೋ ಕಡಲೆ, ಶೇಂಗಾ ಇವನ್ನೆಲ್ಲ ಮಿಕ್ಸಿಲಿ ಹಾಕ್ಕೊಂಡು ತರಿ ತರಿ ಅಥವಾ ನಿಮಗೆ ಯಾವ ಥರ ಬೇಕೋ ಆ ಥರ ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ನೈಸಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗೆಲ್ಲ ಏನೇನು ಡ್ರೈ ಫ್ರೂಟ್ಸು, ಗಸಗಸೆ, ಎಳ್ಳು ಎಲ್ಲ ಮಾಡಿದ್ನಲ್ವ, ಎಳ್ಳು ನೀವು ಅದು ಹಾಗೆ ಹಾಕೋಬೋದು ಅಥವಾ ಒಂದು ಮಿಕ್ಸಿಲಿ ಒಂದು ರೌಂಡ್ ನೀವು ತಿಕ್ಸ್ಕೊಂಡು ಕೂಡ ಹಾಕೋಬೋದು. ಆಮೇಲೆ ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಆ ಪೌಡರ್ನ ತೊಗೊಂಡು ಮಿಕ್ಸಿ ಮಾಡಿದ್ದ ಎಲ್ಲ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಕಲಿಸ್ಬಿಟ್ಟು, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಬಿಸಿ ಹಾಲು, ಆಮೇಲೆ ಬೆಲ್ಲ ಪಾಕ ಏನು ಮಾಡ್ಕೊಂಡಿದ್ವೋ ಆ ಬೆಲ್ಲದ ಪಾಕನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಉಂಡೆ ಮಾಡಿಕೊಂಡ್ರೆ ತಂಬಿಟ್ಟು ರೆಡಿ ಆಗುತ್ತೆ. ಇದನ್ನು ನೀವು ಏಕಾದಶಿಲಿ ಅಥವಾ ಯಾವಾಗ ಬೇಕಾದರೂ ಆವಾಗ ನೀವು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂ ಕೊಟ್ಟು ತಿನ್ಬೋದು. ತುಂಬ ರುಚಿಕರವಾಗಿರುತ್ತೆ. Thank you.